ಇವತ್ತಿನ Home Minister ಕಾರ್ಯಕ್ರಮ ರಾಜ್ಯ ರಾಜಕಾರಣದ ಫೈರ್ ಬ್ರಾಂಡ್ ನಾಯಕರ ಮನೆಯಲ್ಲಿ. ಇವರು ನೇರ ನೇರ ಮಾತಿಗೆ ಫೇಮಸ್ ಆದವರು. ಮಾತು ಒರಟಾದ್ರೂ ಮನಸ್ಸು ಬೆಣ್ಣೆ ತರ ಅಂತ ಇವರನ್ನ ತಿಳಿದವರು ಹೇಳ್ತಾರೆ. ಹಿಂದುತ್ವದ ರಕ್ಷಣೆಗೆ ಸದಾ ಸಿದ್ಧ, ಕೊಟ್ಟ ಮಾತಿಗೂ ಇವರು ಸದಾ ಬದ್ಧವಾಗಿರ್ತಾರೆ. ಎಸ್, ಇವತ್ತಿನ ನಮ್ಮ Home Minister ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಮಾಜಿ ಡಿ ಸಿ ಎಂ Eshwarappa ಹಾಗೂ ಅವರ ಫ್ಯಾಮಿಲಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಕೋಪಕ್ಕೆ ಇಡೀ ರಾಜ್ಯದಲ್ಲೇ ನೀವು ಫೇಮಸ್ಸು. ಈಶ್ವರಪ್ಪನವರಂತ ಕೋಪ ಉಗ್ರ ನರಸಿಂಹನ ಥರ ಆಗ್ಬಿಡ್ತಾರೆ ಅಂತ ಹೇಳ್ತಾ ಇರ್ತಾರೆ. ಸೊ ಈ ಕೋಪದ ವಿಚಾರವಾಗಿ ಈಶ್ವರಪ್ಪನವರ ಅಭಿಪ್ರಾಯ ಏನು?
ಜನಸಾಮಾನ್ಯರಿಗೆ ಸರ್ಕಾರದಿಂದ ಆಗಬೇಕಾದಂಥ ಕೆಲಸಗಳು ಆಗಲಿಲ್ಲ ಅಂದಾಗ ನನಗೆ ಸಿಟ್ಟು ಬರೋದು ಸಹಜ. ಆದರೆ ಆ ಕೆಲಸ ಆದಮೇಲೆ ನಿಜಕ್ಕೂ ಕೂಡ ನಂಗೆ ಸಮಾಧಾನ ಆಗುತ್ತೆ. ಅದೇ ಅಧಿಕಾರಿಗಳಿಗೆ ನಾನು ಬೆಂತಟ್ತೀನಿ.
ನೀವು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ ಡಿ ಸಿ ಎಂ ಹುದ್ದೆವರೆಗೂ ತಲುಪ್ತೀವಿ ಅನ್ನುವಂತಹ ಒಂದು ವಿಶ್ವಾಸ ಇತ್ತ ನಿಮ್ಗೆ?
ನಾನು ಶಿವಮೊಗ್ಗ ನಗರದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಆಗಿ ಕಾರ್ಯದರ್ಶಿಯಾಗಿದ್ದೆ.
ಓಕೆ
ಕಾರ್ಯದರ್ಶಿಯಾಗಿದ್ದಂಥ ಸಂದರ್ಭದಲ್ಲಿ ನನಗೆ ಇದ್ದಕ್ಕಿದ್ದಂಗೆ ನಮ್ಮೆಲ್ಲ ಹಿರಿಯರು ಸೇರಿಕೊಂಡು ನೀನು ಎಮ್ ಎಲ್ ಎ ಕಂಟೆಸ್ಟ್ ಮಾಡಬೇಕು ಅಂತ ಎಂಬತ್ತೊಂಬತ್ತರಲ್ಲಿ ಹೇಳಿದ್ರು. ನನ್ನ ಎದುರಿಗೆ ನಿಂತವ್ರು ಬಹಳ ದೊಡ್ಡವರು ಕಾಂಗ್ರೆಸ್ಸಿಂದ.
ಓಕೆ ಹ್ಞೂ
ಇದು ಮೊದಲನೇದು. ಎರಡನೇದು, ಅವ್ರ ಎದುರಿಗೆ ಗೆಲ್ಲಂಥ ವ್ಯಕ್ತಿತ್ವ ನನಗಿರಲೇ ಇಲ್ಲ.
ಓಕೆ
ತುಂಬ ಚಿಕ್ಕವನು ನಾನು. ಆದರೂ ಅವರೆಲ್ಲ ಸೇರಿ ಒತ್ತಾಯ ಮಾಡಿ, ನೀನು ಮೂರು ಮೂರು ತಿಂಗಳು ಓಡಾಟ ಮಾಡಿ ಚುನಾವಣೆಗೆ ಹೆಂಗಿದ್ರು ಸೋಲ್ಬೇಕು ಅಂತ ನಾನೇ ನೀನೇ ತೀರ್ಮಾನ ಮಾಡಿದ್ಯಾ, ಸೋತ್ ಫ್ಯಾಕ್ಟ್ರಿಗೆ ಹೋಗು ಅಂದರು.
ಹ್ಞೂ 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 ಓಕೆ
ಪಾರ್ಟಿ ಹೇಳಿದಂಥ ಕಾರ್ಯಕ್ಕೆ ಸೂಚನೆಗೆ ನಾನು ಪರಿಪಾಲನೆ ಮಾಡಬೇಕು, ಕಂಟೆಸ್ಟ್ ಮಾಡಿದೆ.
ಹ್ಞೂ ಹ್ಞೂ ಓಕೆ
ಎಲ್ಲ ಕಾರ್ಯಕರ್ತರು ಮನೆ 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 ಮನೆಗೆ ಹೋಗಿ ಕಾರ್ಯಕರ್ತರ ಸಂಘಟನೆಯಿಂದ ಗೆದ್ದೆ ವಿನಃ ನಾನು ನನ್ನ ವೈಯಕ್ತಿಕ ಪ್ರತಿಭೆ ಅವತ್ತೇನೂ ಇಲ್ಲ.
ಹ್ಞೂ ಹ್ಞೂ ಓಕೆ. ಸರ್, ನೀವು ಬಾಲ್ಯದಲ್ಲಿ ಬೆಳೆದಿದ್ದು ಎಲ್ಲಿ? ಅಂದರೆ ಅಪ್ಪಾಜಿ ಅಮ್ಮ ಇಬ್ರು ಕೂಡ ಕೆಲಸದ ನಿಮಿತ್ತವಾಗಿ ಶಿವಮೊಗ್ಗಕ್ಕೆ ಬಂದಂಥವ್ರು. ಸೊ ಬಳ್ಳಾರಿಯಲ್ಲಿ ನಿಮ್ಮ ಜೀವನ ಹೇಗೆ ಶುರು ಆಯಿತು? ಯಾವ ನೆನಪುಗಳನ್ನ ಹಂಚ್ಕೊಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ತಂದೆ ತಾಯಿ ಎಲ್ಲ ಇದ್ದಿದ್ದು ಬಳ್ಳಾರಿಲಿ. ಬಹಳ ಬಡತನದಲ್ಲಿ ಶಿವಮೊಗ್ಗ ಬಂದರು. ನಮ್ಮ ತಾಯಿ ಒಂದು ಅಡಿಕೆ ಬಂಡಿಲಿ ಅಡಿಕೆ ಹರಿಸ್ತಿದ್ರು, ನಮ್ಮ ತಂದೆ ಅಡಿಕೆ ಬಂಡಿಲಿ ಗುಮಾಸ್ತರು. ನಾವು ವಿದ್ಯಾವಂತರಾಗಬೇಕು ಅನ್ನೋಂಥ ಕನಸು ಕಂಡಿದ್ರು. ಆರು ವರ್ಷ ಏಳು ವರ್ಷ ಇರ್ಬೇಕಾದ್ರೆ ಆರ್ ಎಸ್ ಎಸ್ಗೆ ಹೋಗಕ್ಕೆ ಶುರು ಮಾಡಿಬಿಟ್ಟೆ. ಹಾಗಾಗಿ ಅಲ್ಲಿ ನಮ್ಮ ಅಣ್ಣ ಒಬ್ಬರು ಆ ಶಾಖೆ ಹೋಗ್ತಾಯಿದ್ರು, ಚಂದ್ರಪ್ಪ ಅಂತಿದ್ರು.
ಆ ಸೆಳೆತ ಹೆಂಗೆ ಶುರು ಆಯ್ತು? ಓಕೆ
ಅವರು ನಮ್ಮನ್ನೆಲ್ಲ ಕರ್ಕೊಂಡು ಹೋಗೋಕೆ ಶುರು ಮಾಡಿದ್ರು.
ಮೇಡಮ್, ನೀವು ಒಂದೇ ಮನೆಯಲ್ಲಿ ಹುಟ್ಟಿದವರು ಅಂತ ಹೇಳಿದ್ರೆ ಸರ್ ಜೊತೆಗೆ ಆಟ ಪಾಠ ಎಲ್ಲ ಆಯ್ತಾ ನಿಮ್ದು?
ಇಲ್ಲ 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 ಇಲ್ಲ, ಅವ್ರ ಆಟ ಪಾಠ ಏನು ಅವ್ರ ಜೊತೆ ಮಾತಾಡಿಲ್ಲ, ಏನಿಲ್ಲ.
ಹಾಂ, ಇರ್ಲಿಲ್ಲ. ಹ್ಞೂ
ಮದುವೆ ಆದಮೇಲೆ ಅವ್ರ ಜೊತೆ ಮಾತಾಡಿದ್ದು.
ಓಕೆ
ಮದುವೆ ಮುಂಚೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತಿದ್ದೆ.
ಎಲ್ಲೂ ಇಲ್ಲಮ್ಮ.
ಓಕೆ <laughs> ಎಲ್ಲಿ ಕರ್ಕೊಂಡು ಹೋಗಿದ್ರಿ ಹೇಳಿ ಸರ್? ಅಂದ್ರೆ ಸಿನಿಮಾಗೆಲ್ಲ ಹೋಗಿದ್ರಾ, ಏನಾದ್ರು ತಿಂಡಿ ಗಿಂಡಿ?
ಇಲ್ಲ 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 ಇಲ್ಲ.
ಮದುವೆ ನಮ್ಮ ಅವಳು ಹುಟ್ಟಿದಾಗ ನಮ್ಮ ತಾಯಿ ತೊಟ್ಲಲ್ಲೇ ಹೇಳಿದ್ರಂತೆ, ಹಾಂ ಇವಳೇ ನಮ್ಮ ಈಶ್ವರಂಗೆ ಮನ್ ಮದುವೆಗೆ ತ ನಾನು ತರಲೇಬೇಕು ಇವಳನ್ನ ಅಂತ.
ಓಹ್, ಮುದ್ ಮುದ್ದಾಗಿದ್ರಲ್ಲ, ಅದಕ್ಕೆ ಅವಾಗ್ಲೇ ಬುಕ್ ಮಾಡ್ಕೊಬಿಟ್ರು.
ಹೌದು, ಆವಾಗಲೇ ಆವಾಗಲೇ ನಮ್ಮಮ್ಮ ಹೇಳಿದ್ರಂತೆ. ಆದರೆ ಅವಳಿಗೆ ನಾಚಿಕೆ, ನಾನು ಮದುವೆ ತನಕನೂ ಅವ್ರ ಹತ್ರ ಮಾತೇ ಆಡ್ತಿರ್ಲಿಲ್ಲ. ನಮ್ಮ ಬಾಲ್ಯ ಜೀವನದ್ದು ಬಹಳ ಬಡತನದಲ್ಲೇ ಇದ್ದಿದ್ದು. ನಮ್ಮ ಅಣ್ಣ ದೊಡ್ಡಣ್ಣ ಇದ್ದರು, ಸಿದ್ದಪ್ಪ ಅಂತ, ಅವರು ಸಹ್ಯಾದ್ರಿ ಕಾಲೇಜಲ್ಲಿ ಓದ್ತಿದ್ರು. ಬಡತನ ಎಷ್ಟರ ಮಟ್ಟಿಗೆ ಇತ್ತು ಅಂದರೆ, ನಮ್ಮ ಅಣ್ಣ ಮಧ್ಯಾಹ್ನ ಊಟಕ್ಕೆ ಅಂತ ಅಂದ್ಕೊಂಡು ಕಾಲೇಜಿಂದ ಒಂದು ಗಂಟೆ ಟೈಮ್ ಕೊಟ್ಟಾಗ ಓಡ್ ಬಂದು ಮನೇಲಿ ಊಟ ಮಾಡ್ಕೊಂಡು ಮತ್ತೆ ಓಡೋಗೋರು. ಯಾಕಂದರೆ ನಮ್ಮಮ್ಮ ಅವರಿಗೋಸ್ಕರ ಅಡುಗೆ ಮಾಡಿ ಇಟ್ಟಿರೋರು. ಅಂದರೆ ಒಂದು ಗಂಟೆಯಲ್ಲಿ ಹೋಗಿ ಬಂದು ಊಟ ಮಾಡ್ಕೊಂಡು ಹೋಗೋಷ್ಟು ಅಷ್ಟು ಬಡತನ ನಮ್ಗೆ ಅವಾಗ.
ಅಪ್ಪಾಜಿನೂ ನಿಮ್ನ ಕೆಲ್ಸಕ್ಕೆ ಹೋಗಿ ಅಂತ ಹೇಳ್ತಿದ್ರು ತಂದೆಯವರು, ಆದ್ರೆ ತಾಯಿಗೆ ಮಾತ್ರ ನೀವು ಓದ್ಬೇಕು ಎಲ್ಲಾರು ಅಂತ.
ಇಲ್ಲ, ಇಬ್ರದ್ದು ಅಷ್ಟೇ, ಇಬ್ರಿಗೂ ಓದಬೇಕು ಅಂತಲೇ ಆಸೆ. ಆದರೆ ನಮ್ಮ ತಂದೆ ತಾಯಿ ಇಬ್ಬರು ಕೆಲಸ ಮಾಡ್ತಾ ಇದ್ದಿದ್ದು ನೋಡಿ ನನಗೆ ತುಂಬ ಬೇಜಾರಾಯಿತು. ನಾನು ನಮಗೋಸ್ಕರ ಇಷ್ಟು ಕಷ್ಟಪಡ್ತೀರಲ್ಲ ಇವರು ಅಂತ ನಮ್ಮಮ್ಮ ಅಡಿಕೆ ಆರಿಸ್ತಾರೆ ಅಂತ ಸಂದರ್ಭದಲ್ಲಿ ನಮ್ಮ ಮನೆಗೆ ಬಂದಾಗ ಕೇಳಿದೆ ನಾನು, ಇಷ್ಟು ಕಷ್ಟಪಟ್ಟು ನೀವು ನನಗೆ ಸಾಕ್ತಾ ಇದ್ದೀರಿ ಕೂಲಿ ಕೆಲಸ ಮಾಡಿಕೊಂಡು, ನಾನು ಎಸ್ ಎಲ್ ಸಿ ಪಾಸಾಗಿದ್ದೀನಿ ಈಗ, ಈಗ ಅದಕ್ಕೋಸ್ಕರ ಈಗ ನೀವು ನಾನೊಂದು ಗುಮಾಸ್ತರಾಗಿ ಸೇರ್ಕೋತೀನಿ ಯಾವ್ದಾರು ಒಂದು ಅಂಗಡಿಗೆ ಹೋಗಿ, ಇನ್ಮೇಲೆ ದುಡ್ದಿದ್ದೆ ನಾನು ನಿಮಗೆ ಸಾಕ್ತೀನಿ, ನೀವು ಕೆಲಸಕ್ಕೆ ಹೋಗಬೇಡಿ ಅಂದೆ ನಾನು.
ಓಕೆ ಓಕೆ ಹಾಂ ಹಾಂ
ನಮ್ಮಮ್ಮನ ಸಿಟ್ಟು ಬಂದುಬಿಡ್ತು, ಬಾರಿಸ್ಬಿಟ್ರು ಸರಿಯಾಗಿ ಕಪಾಳಕ್ಕೆ. ನೀನು ದುಡ್ದಿದ್ದು ನನಗೆ ಬೇಕಾಗಿಲ್ಲ, ನೀನು ಮರ್ಯಾದೆಯಿಂದ ಓದು ಚೆನ್ನಾಗಿ, ನೀನು ಓದಬೇಕು ಅಂತ ನಾನು ಇಷ್ಟು ಕಷ್ಟಪಡ್ತಾ ಇರೋದು ಅಂತಂದರು.
ಮೇಡಮ್, ನಿಮ್ಮ ಓದು ಬೆಳವಣಿಗೆ ಎಲ್ಲ ಎಲ್ಲಾಗಿತ್ತು?
ನಮ್ಮಮ್ಮನೂ ತುಂಬ ಬಡವರು.
ಹ್ಮ್ ಹ್ಮ್
ನಾನು ಏಳನೇ ಕ್ಲಾಸ್ವರೆಗೂ ಮಾತ್ರ ಓದಿದೆ.
ಓಕೆ. ಸೊ ಶಿವಮೊಗ್ಗದಲ್ಲೇ ಇದ್ರೂ ಯಾವಾಗಲೂ ಸಿಗ್ತಾನೆ ಇರ್ಲಿಲ್ವಾ ಆಟ ಆಡಕ್ಕೆ ಮಕ್ಕಳೆಲ್ಲ ಯಾವಾಗ್ಲೂ?
ಸಿಕ್ತಿದ್ರು ಮಾತಾಡ್ತಿರ್ಲಿಲ್ಲ.
ಹಾ ಹಾ
ಅವ್ರು ಏನೋ ಒಂಥರ ವೈರಿ ಥರ, ಅವ್ರು ಬೇರೆ ನಾನು ಬೇರೆ. ಭಾವನ ಮಗಳಿದ್ದಾಳೆ, ಅವಳು ಚುಡಾಯಿಸಿದ್ಲು, ಓ ನೋಡೆ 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 ಅಂತ.
ಓಕೆ, ನೀವು ನೋಡ್ತಿದ್ರಾ?
<laughs>
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.